ನೀವು ಹಂಗೆ ಭ್ರಮೆ ಮಾಡ್ಕೊಂಡ್ಬಿಟ್ಟಿದ್ದೀರಿ. ನೀವು SLC pass, PUC fail, ನಿಮ್ಮ ಮಕ್ಕಳು ನೀಟ್ ಓದಬೇಕು, 90% ಬರಬೇಕು. ಹೆಂಗೆ ಸಾಧ್ಯ? ಯಾವ ಮನೆಯಲ್ಲಿ ಕೊಟ್ಟ ಮಗಳು ಬಂದು ಯಜಮಾನಿಕೆ ಮಾಡ್ತಾಳೆ, ಆ ಮನೆ ಯಾವತ್ತೂ ಕೂಡ ನೆಮ್ಮದಿಯಾಗಿರೋದಿಲ್ಲ. ನಾನು ಇಲ್ಲೇ ಪಕ್ಕದ ಗಂಗನಕಟ್ಟೆ ಗ್ರಾಮದವನು. ನಾನು ನಮ್ಮ ಹಳ್ಳಿನಲ್ಲೇ ನಾನು 1 to 7 ಓದ್ದವನು. ಅದಾದಮೇಲೆ ನೇರ್ಲಿಗೆಯಲ್ಲಿ ನಾನು ಹೈಸ್ಕೂಲನ್ನು ಓದ್ದವನು. ಅದರ ನಂತರ ಕಾಲೇಜ್, ನನ್ನ PUC science G Channappa junior college Anagodu. ಹಾಗಾಗಿ ಮಠದ ಕಾಲೇಜಿನಲ್ಲಿ PUC ಓದಿ, ಮಠದ ಕಾಲೇಜಿನಲ್ಲಿ PUC ಓದಿ ನಾನು 9ನೇ ಕ್ಲಾಸಲ್ಲಿ ಒಬ್ಬ ಭಕ್ತನಾಗಿ ತರಳಬಾಳು ಹುಣ್ಣಿಮೆ ಜಗಳೂರಲ್ಲಿ ನೋಡಿ ಇವತ್ತು ನಾನು ಸ್ವಾಮೀಜಿ ಜೊತೆಗೆ ಸ್ಟೇಜಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂದರೆ ಶಿಕ್ಷಣ ಮತ್ತು ಶಿಕ್ಷಣ ಸಂಸ್ಥೆ ಹಾಗೂ ಶಿಕ್ಷಕರು. ಶಿಕ್ಷಣ ಅನ್ನೋದು ತುಂಬ ಭ್ರಮೆ ಅಲ್ಲ. ನೀವು ಹಂಗೆ ಭ್ರಮೆ ಮಾಡ್ಕೊಂಡ್ಬಿಟ್ಟಿದ್ದೀರಿ. ನೀವು SLC pass, PUC fail, ನಿಮ್ಮ ಮಕ್ಕಳು ನೀಟ್ ಓದಬೇಕು, 90% ಬರಬೇಕು. ಹೆಂಗೆ ಸಾಧ್ಯ? 90% ಬರಬೇಕು, 95% ಬರಬೇಕು ಅಂತ ಹೇಳಿ ಭ್ರಮೆಗೆ ಹೋಗಬೇಡಿ. ನೀವು ಫೇಲ್ ಆಗಿದ್ರು ಕೂಡ ಒಳ್ಳೆಯ ಶಿಕ್ಷಣ ಕಲಿಸಿ, ಮನೆಯಲ್ಲಿ ಒಳ್ಳೆಯ ಒಂದು ಸಂಸ್ಕೃತಿಯ ಸಂಸ್ಕಾರ ಕಲಿಸಿ, ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಾರೆ ಅಷ್ಟು ಓದಲಿ. 40-50% ಬಂದರೆ ಯಾರು ದಡ್ರಲ್ಲ. 40-50% ಯಾರು ದಡ್ರಲ್ಲ. ನನ್ನ ಹತ್ರ ಬರ್ತಾ ಇರ್ತಾರೆ ಬಹಳ ಜನ. ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಗುರುಗಳು ಇವ ಭರಮಸಾಗರದಂಥ ಒಬ್ಬ ಭಕ್ತರ ಮನೆಗೆ ಬರ್ತಾರೆ. ಬಂದಾಗ ಅವರು ಯಜಮಾನ್ರು ಹೇಳ್ತಾರೆ, ಎಷ್ಟು ಜನ ಮಕ್ಕಳು ಅಂತ ಸ್ವಾಮೀಜಿಗಳು ಕೇಳಿದಾಗ 3 ಜನ ಮಕ್ಕಳು. ಏನು ಮಾಡ್ತಾ ಇದ್ದಾರೆ? ಒಬ್ಬರು ಮೆರಿಟ್ ಸ್ಟೂಡೆಂಟ್, ಡಾಕ್ಟ್ರು ಓದಿದ, ಅವ್ರ ಡಾಕ್ಟ್ರಿನ ಮದುವೆಯಾದ, ದಾವಣಗೆರೆಯಲ್ಲಿ MCC ಬ್ಲಾಕಲ್ಲಿ ಅವರಿಬ್ಬರು ತಂದೆ ತಾಯಿ ಟೀಚರು, ಅವರು ಈಗ ಫಾರಿನಲ್ಲಿ ಇಬ್ಬರು ಡಾಕ್ಟರ್ ಆಗಿದ್ದಾರೆ. ಎರಡನೇ ಮಗ ಚೆನ್ನಾಗಿ ಓದಿದ, ಅವನು ಒಳ್ಳೆ ಆಫೀಸರ್ ಆದ, ಅವನ ಹೆಂಡತಿ ಕೂಡ ಅವರು ಒಳ್ಳೆ ಬಿಸ್ನೆಸ್ ಮ್ಯಾನ್ ದಾವಣಗೆರೆ ಮಂಡಿಪೇಟೆನಲ್ಲಿ. ಅಯ್ಯಮ್ಮ ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮುಗೀತು. ಮೂರನೇ ಮಗನ ಸುದ್ದಿ ಮಾತಾಡೋದೇ ಇಲ್ಲ. ಸ್ವಾಮೀಜಿಗಳು ಕೇಳ್ತಾರೆ, ಇವನು ಯಾರು ಮತ್ತೆ ಅಂತ ಹೇಳಿ. ಇಲ್ಲ, ಅವ್ನು ಮೂರನೇ ಮಗ. ಅದು ಏನು ಮಾಡಿದ? ಏನು ಓದಲಿಲ್ಲ ಸ್ವಾಮೀಜಿ, PUC ತನಕ ಓದಿದ, ಸುಮ್ಮನೆ ಏನು ಹೆಣ್ಣು ಕೊಡಲ್ಲ ಅಂತ ಒಂದು ಡಿಗ್ರಿ ಮಾಡಿಸಿದ್ವಿ, ಏನು ಓದ್ತಾ ಇಲ್ಲ, ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾನೆ. ಮತ್ತು ಆಯಮ್ಮ ಯಾರು? ಏ ಸೊಸೆ. ಏನು ಮಾಡ್ತಾರೆ? ಏ ಚನ್ನಗಿರಿ ಕಡೆ ಎಲ್ಲ ವ್ಯವಸಾಯ ಮಾಡ್ತಾರೆ ಸ್ವಾಮೀಜಿ, ಮನೆಯಾಗಿದ್ದಾರೆ ಅಂತ. ನಮ್ಮ ಮನಸ್ಥಿತಿ ಹೆಂಗಿದೆ ನೋಡಿ. ಡಾಕ್ಟ್ರು ಅವರ ಟೀಚರು ಅವ್ರದ್ದು ಹೇಳ್ತಾ ಇದೀವಿ, ಅವ್ರ ಟೀಚರ್ ತಂದೆ ತಾಯಿ ಅಂತ. ಒಬ್ಬ ಆಫೀಸರು ಅವ್ರ ತಂದೆ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಿ. ಇವರು ಮೂರನೇ ಮಗ 10 ಎಕರೆ ತೋಟ ಇಟ್ಕೊಂಡಾನೆ, ಅವನ ಹೆಂಡತಿ ಚನ್ನಗಿರಿಯಲ್ಲಿ ಮದುವೆ ಆಗಿದ್ದಾರೆ, 20 ಎಕರೆ ತೋಟ ಇದೆ, ನಮ್ದೆಲ್ಲ ಸ್ಯಾಲ್ರಿ ಸೇರ್ಸರ್ ಅಷ್ಟು ದುಡಿತಾರೆ ಗಂಡ ಹೆಂಡತಿ ಅವರು. ಅದ್ರ ಬಗ್ಗೆ ತಂದೆ ತಾಯಿ ಹೇಳೋದೇ ಇಲ್ಲ.
ಅದ್ರ ಬಗ್ಗೆ ಹೇಳಂಗೆ ಇಲ್ಲ, ಅವ್ರು ಬರೀ ಅವ್ರದೇ ಹೇಳ್ತಾರೆ. ಬಟ್ ಕೊನೆಗೆ ನಿಮ್ಮನ್ನ ಯಾರು ಸಾಕ್ತಾರೆ ಅಂತ ಸ್ವಾಮೀಜಿ ಕೇಳ್ತಾರೆ. ಆ ಫಾರಿನ್ನಾಗಿರೋ ಏನಾರು ಸಾಕ್ತಾ ಇದಾರಾ, ಬೆಂಗಳೂರಿಗೆರೆ ಯಾರು ಸಾಕ್ತಾ ಇದಾರೆ? ಯಾರೆಲ್ಲ ಸ್ವಾಮೀಜಿ, ಇವನೇ ಸಾಕ್ತಾನೆ ಅಂತೇಳಿ. ನಾವೇನ್ ತಿಳ್ಕೊಂಡ್ಬಿಟ್ಟಿದ್ವಿ, ನೀವೆಲ್ಲ ಇಲ್ಲಿ ಎದಿರಿ ತಂದೆ ತಾಯಿಗಳು, ಮಗ ನೌಕರದಾರ ಆದ್ರೆ ಹೆಮ್ಮೆ, ಮಗ ಡಾಕ್ಟರ್ ಆದ್ರೆ ಹೆಮ್ಮೆ, ಮಗ ಇಂಜಿನಿಯರ್ ಆದ್ರೆ ಹೆಮ್ಮೆ ಅಂತ ನಿಮಗೆ ಭ್ರಮೆ ಇದೆ. ಮುಂದೆ ಒಂದು ಸ್ವಲ್ಪ ದಿವಸದಲ್ಲಿ ಒಂದು ಕಾಲ ಬರುತ್ತೆ, ಏನಾದ್ರೂ ನಿಮ್ಮ ಮಕ್ಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಸ್ವಾಮೀಜಿ ನಮ್ಮ ಮಕ್ಕಳು ನಮ್ಮನ್ನು ಸಾಕ್ತಾ ಇದಾರೆ ಅಂದ್ರೆ ಮಾತ್ರ ಗೌರವ ಇವತ್ತು ಸಮಾಜದಲ್ಲಿ ಬರುತ್ತೆ. ಇದು ಶತಸಿದ್ಧ. ಆ ಒಂದು ಹಿನ್ನೆಲೆಯಲ್ಲೇ ಇವತ್ತು ಗುರುಗಳು ರೈತರಿಗೆ ಅನುಕೂಲವಾಗುವಂತೆ ನೀರನ್ನು ಬಿಟ್ಕೊಟ್ಟಿದ್ದಾರೆ. ಎಲ್ಲ ಕೆರೆಗಳಿಗೂ ನೀರು ಬಿಟ್ಟಿದ್ದಾರೆ. ಯಾವ ಉದ್ದೇಶಕ್ಕೆ ಅಂದ್ರೆ ಮುಂದೆ ಒಂದಿನ ರೈತರಿಂದನೇ ನಡೀಬೇಕೆಲ್ಲದು. ಇವತ್ತೇನೇ ಆಗ್ಲಿ ನನ್ನ ಎದುರಿಗೆ ಬಹಳ ಜನ ಬರ್ತಾರೆ. ಉದಾಹರಣೆ ಇದು ಭ್ರಮೆಯಿಂದ ಹೇಳ್ತಾ ಇಲ್ಲ, ನನ್ನ ಜೊತೆ ಬರ್ತಾರೆ ಡೈಲಿ ನನ್ನ ಹತ್ರ ಸೀನಿಯರ್ ಸಿಟಿಜನ್ ಕೇಸ್ ತಗೊಂಡು, ಹಿರಿಯ ನಾಗರಿಕರ ಕೇಸು. ಈ ಒಂದು ವಾರದಿಂದ ಬಂದಿದ್ರು. ಏನ್ ಕೆಲಸ ಮಾಡ್ತಾ ಇದ್ರೆ? ನಾನು ಟೀಚರು, ಮಕ್ಕಳೇನು ಇಬ್ಬರು ಎಂಪ್ಲಾಯ್ಸ್ ಇದ್ದಾರೆ. ಎಲ್ಲಿದ್ದಾರೆ? ಒಬ್ಬರು ಬೆಂಗಳೂರಲ್ಲಿದ್ದಾರೆ, ಒಬ್ರು ಟೀಚರ್ ಇದ್ದಾರೆ. ನಾನು ಮಿಸ್ ಆಗಿ ನನ್ನ ಮಕ್ಕಳಿಗೆ ಆಸ್ತಿ ಬರ್ಕೊಟ್ಬಿಟ್ಟೆ. ಈಗ ನಾನು ನೋಡ್ಕೊಳ್ತಾ ಇಲ್ಲ, ನನಗೆ ವಾಪಸ್ ಆಸ್ತಿ ಕೊಡಿ ಕೇಳಿದೆ ನಾನು. ಯಾಕೆ ವಾಪಸ್ ಆಸ್ತಿ? ಇಲ್ಲ, ನನ್ನ ಮಕ್ಕಳ ಮೇಲೆ ನಂಬಿಕೆ ಇತ್ತು ಸರ್, ನಾನು ಟೀಚರ್ ಎಲ್ಲ ಪೆನ್ಷನ್ ಬರ್ತಾ ಇತ್ತು, ಕೊಟ್ಬಿಟ್ಟಿದ್ದೀನಿ, ಈಗ ತುಂಬಾ ಕಷ್ಟ ಆಗ್ತಾ ಇದೆ, ವಾಪಸ್ ಆಸ್ತಿ ಕೊಡಿ ಅಂತ. ಇಂಥವು ದಿನೇ ದಿನೇ ನನಗೆ ಕೆಲಸ ಬರ್ತಾ ಇದ್ದಾವೆ. ಈಗ ಒಂದು ವರ್ಷ 6 ತಿಂಗಳಾಯ್ತು ನಾನು ಜಿಲ್ಲಾಧಿಕಾರಿ ಆಗಲಿ, ಒಂದು ಕೇಸು ರೈತರ ಕೇಸ್ ಬಂದಿಲ್ಲ. ನನ್ನ ಮಗ ರೈತ ಇದ್ದಾನೆ, ನನಗೆ ಆಸ್ತಿ ಕೊಡ್ತಾ ಇಲ್ಲ, ನಾನು ಸಾಕ್ತಾ ಇಲ್ಲ ಅಂತ ಒಂದು ಕೇಸ್ ಬಂದಿಲ್ಲ. ಇದನ್ನ ಯಾವುದೋ ಒಗ್ಗಳಿಕೆಗೆ ಹೇಳೋದಿಲ್ಲ ನಾನು. ಇಲ್ಲಿ ಹಳ್ಳಿಯಿಂದ ಬಂದಿರತಕ್ಕಂಥನು ನಾನು ಕೂಡ, ನಂದು ಹೊಲ ಇದೆ, ತರಕಾರಿ ಬೆಳಿತೀನಿ, ಅಡಿಕೆ ಬೆಳಿತೀನಿ, ಇಲ್ಲೇ ಕಾಲೇಜಲ್ಲಿ ಓದಿದ್ದೀನಿ, ಮಠದ ಋಣದಲ್ಲಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಇವತ್ತು ಸಂಸ್ಕೃತಿ ಸಂಸ್ಕಾರಗಳನ್ನು ತಂದೆ ತಾಯಿಗಳು ತಿಳಿಬೇಕು. 95% ಅಲ್ಲ, 100% ಅಲ್ಲ, ಬರೀ ನೀಟ್ ಅಲ್ಲ, IAS ಅಧಿಕಾರಿ ಅಲ್ಲ ಇಂಪಾರ್ಟೆಂಟು. ನಿಮ್ಮ ಮಕ್ಕಳು ಉತ್ತಮ ನಾಗರಿಕರಾಗಬೇಕು. ಆ ನಾಗರಿಕರಾಗಕ್ಕೆ ಏನು ಬೇಕು? ಇಂತಹ ಒಂದು ಸಭೆ ಸಮಾರಂಭಗಳು, ಒಳ್ಳೊಳ್ಳೆಯ ಆಧ್ಯಾತ್ಮಿಕ ಚಿಂತನೆಗಳನ್ನು ಮಕ್ಕಳಲ್ಲಿ ತುಂಬಿ ಅವಾಗ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಒಂದು ಸಣ್ಣ ಕಥೆಯನ್ನು ಹೇಳಿ ನಾನು ಮುಗಿಸ್ತೇನೆ. ಒಂದು ಸ್ವಾಮೀಜಿಗಳ ಒಂದು ಮಠದಲ್ಲಿ ಅನೇಕ ಜನ ಭಕ್ತರಿರ್ತಾರೆ. ಆ ಭಕ್ತರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಬ್ಬ ತುಂಬ ದಡ್ಡ ರಾಮ ಅಂತ ಭಕ್ತ. ಅವನು ಸ್ವಾಮೀಜಿಗಳು ನೋಡಿ ನೋಡಿ ಅವನಿಗೆ ಏನು ಕಲಿಸಿದ್ರು ಕಲಿಯಲ್ಲ. ಕೊನೆ ಒಂದು ದಿನ ಸಿಟ್ಟು ಬಂದು, ಏ ರಾಮ, ತಲೆ ಬುದ್ಧಿ ಇದೆಯೇನೋ, ಓ ಕತ್ತೆ ಹೊಡ್ಕೊಂಡು ಹೋಗಿ, ನೀನು ಕತ್ತೆ ಕಾಯ ಹೋಗು ಅಂತ ಕಳಿಸ್ಬಿಡ್ತಾರೆ. ನೀನು ಮತ್ತೆ ಬರ್ಕೊಡ್ದು ಕತ್ತೆ ಹೊಡ್ಕೊಂಡು ಹೋಗು ಅಂತೇಳಿ. ಆ ಕತ್ತೆ ಹೊಡ್ಕೊಂಡು ಹೋಗ್ತಾನೆ ಅವನು ಸುಮ್ಮನೆ ಹೋಗಿ ಮುಂದೆ ಎಲ್ಲೋ ಒಂದು ಊರಲ್ಲಿ ಹೋಗಿ ಕತ್ತೆನ ಮೇಯಿಸ್ತಾನೆ, ನೀರು ಕುಡಿಸ್ತಾನೆ. ಸ್ವಾಮೀಜಿಗಳು ಬೈದ್ಬಿಟ್ರು, ಕತ್ತೆ ಹೊಡ್ಕೊಂಡು ಹೋಗು ಅಂತ ಹೇಳಿದ್ದಾರೆ, ಹೊಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿರ್ತಾನೆ. ಸುಮಾರು 2-3 ವರ್ಷ ಆಗುತ್ತೆ, ಕತ್ತೆ ಸಾಯುತ್ತೆ. ಕತ್ತೆ ಸತ್ತ ಮೇಲೆ ಅದನ್ನ ಮತ್ತೆ ಸ್ವಾಮೀಜಿಗಳು ಹೇಳಿದ್ದಾರೆ ಕತ್ತೆ ಹೊಡ್ಕೊಂಡು ಹೋಗಂತ, ಅವ್ರ ಆದೇಶ ಪಾಲನೆ ಮಾಡಲೇಬೇಕು. ಕತ್ತೆಗೆ ನೀರು ಆಹಾರ ಎಲ್ಲ ಕೊಟ್ಟಿದ್ದೀನಿ. ಸತ್ತಾಗ ಅದನ್ನು ಗುಂಡಿ ಮುಚ್ಚಿ ಅದ್ರ ಮೇಲೆಲ್ಲ ಒಂದು ಮಣ್ಣು ಹಾಕಿ ಅದನ್ನು ಸುತ್ತರಿತಾನೆ ನಿಮಗೆ ಕೈ ಮುಗಿದು. ಯಾಕಂದ್ರೆ ಸ್ವಾಮೀಜಿ ಆದೇಶ ಇದೆ, ಗುರುಗಳ ಆದೇಶ ಇದೆ, ನಾನು ಅದನ್ನ ಸರಿಯಾಗಿ ನೋಡ್ಕೋಬೇಕು ಅಂತ. ಜನ ಎಲ್ಲ ನೋಡ್ತಾರೆ, ಬರ್ತಾರೆ, ಏನೋ ಸುತ್ತರಿತಾ ಇದ್ದಾನೆ ಸಮಾಧಿ ಮುಂದೆ ಅಂತ ಹೇಳ್ತಾರೆ. ಅವನು ಮೊದಲಿಗೆ ದಡ್ಡ, ಜಾಸ್ತಿ ಮಾತಾಡೋದಿಲ್ಲ, ಬಂದವರಿಗೆಲ್ಲ ಕೈ ಮುಗಿತಾನೆ, ಅಲ್ಲೆಲ್ಲ ಜನ ಸೇರ್ತಾರೆ, ಒಳ್ಳೆಯ ಅದರಿಂದ ಅನುಕೂಲ ಆಗುತ್ತೆ ಅಂತೇಳಿ ದೊಡ್ಡ ಮಠ ಕಟ್ತಾರೆ. ಇವನು ಎಲ್ಲ ಮಾಡಿ ಕೊನೆಗೆ ಬಂದ ಭಕ್ತರಿಗೆ ತೀರ್ಥ ಕೊಡ್ತಾನೆ. ಅದಕ್ಕೆ ರಾಮ ಪ್ಲಸ್ ತೀರ್ಥ ರಾಮ ತೀರ್ಥ. ಎಲ್ಲರೂ ಏನಂತಾರೆ, ರಾಮ ತೀರ್ಥ ಸ್ವಾಮಿಗಳು, ರಾಮ ತೀರ್ಥ ಸ್ವಾಮಿಗಳು ಅಂತ ಮಾತಾಡಲ್ಲ, ಬರೀ ತೀರ್ಥ ಕೊಡ್ತಾನೆ. ದೊಡ್ಡದು ಸಂಸ್ಥಾನ ಬೆಳೆಯುತ್ತೆ, ಸಾಕಷ್ಟು ಜನ ಬರ್ತಾರೆ, ಲಕ್ಷಾಂತರ ಜನ ಊಟ ಮಾಡ್ತಾರೆ, ಲಕ್ಷಾಂತರ ಜನ ಹೋಗ್ತಾರೆ. ಒಂದಿನ ಅದೇ ಸ್ವಾಮಿಗಳು ದಾರಿನಲ್ಲಿ ಹೋಗ್ಬೇಕಾದ್ರೆ ನೋಡ್ತಾರೆ ಹಿಂಗೆ ಹೈವೇನಲ್ಲಿ, ಏನೋ ಬಹಳ ಜನ ಇದೆಲ್ಲ ಹೋಗೋಣ ಬನ್ನಿ ಅಂತ. ಬಂದಾಗ ಎಲ್ಲ ಜನ ನೋಡ್ತಾ ಇರ್ತಾರೆ, ಏನಿದು, ಏನು ಸಮಾಧಿ, ಸಮಾಧಿ ಯಾರೋ ಪುಣ್ಯಾತ್ಮರ ಸಮಾಧಿ, ಇಲ್ಲಿ ಬಂದ್ರೆ ಎಲ್ಲ ಕೆಲಸ ಆಗುತ್ತೆ, ಅದಕ್ಕೆ ಎಲ್ಲ ಭಕ್ತಿ ಇದೆ ಅಂತ. ಅಲ್ಲಿ ಏನು ಸ್ವಾಮೀಜಿ ರಾಮ್ ತೀರ್ಥ ಇರ್ತಾರೆ, ಇಮಿಡಿಯೇಟ್ ಓಡ್ ಬಂದು ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ. ಎಲ್ಲರೂ ಜನ ಶಾಕ್ ಆಗ್ತಾರೆ, ಲಕ್ಷಾಂತರ ಜನ, ಏನಪ್ಪ ನಾವೆಲ್ಲ ಇಲ್ಲಿ ನಮಸ್ಕಾರ ಮಾಡ್ತೀವಿ, ಇವ್ರಿಗೆ ಇವ್ರು ನಮಸ್ಕಾರ ಮಾಡ್ತಾ ಇದಾರೆ ಅಂತ. ಅವಾಗ ನಮಸ್ಕಾರ ಮಾಡಿ, ಸ್ವಾಮೀಜಿ ನಾನು ನೀವು ಬೈದಿದ್ರಲ್ಲ ಕತ್ತೆ ಹೊಡ್ಕೊಂಡು ಕತ್ತೆ ಯಾಕೆ ಹಾಕಿ ಹೋಗ, ನೀವು ಬುದ್ಧಿಯಾಗಿಲ್ಲ ಅಂತ, ಅವನು ನಮ್ಗೆ ಬಂದಿದ್ದು, ಮತ್ತು ನೀವು ಹೇಳಿದ್ರಿ ನಾನು ಹೊಡ್ಕೊಂಬಂದೆ, ಅದು ಸತ್ತೋಯ್ತು, ಯಾರೋ ಸಮಾಧಿ ಮಾಡಿದ್ರು, ನಾನು ಸ್ವಾಮಿ ಮಾಡಿದರೆ ನಾನು ಸ್ವಾಮಿ ಅಲ್ಲ ನಿಮ್ಮ ಶಿಷ್ಯ ಅಂತ. ಇಂತಹ ಅನೇಕ ಶಿಷ್ಯರು ಹಿರಿಯ ಜಗದ್ಗುರುಗಳ ಕೈಯಲ್ಲಿ ಆಗಿ ಇವತ್ತು ಕೋಟ್ಯಾಧೀಶ್ವರರಾಗಿದ್ದಾರೆ, ಬಿಸ್ನೆಸ್ ಮನ್ ಆಗಿದ್ದಾರೆ, ರಾಜಕೀಯ ಆಗಿದ್ದಾರೆ, ಅನೇಕ ಜನ ನನ್ನಂತ ಅಧಿಕಾರಿಗಳಾಗಿದ್ದಾರೆ. ಇದು ಹಿರಿಯ ಜಗದ್ಗುರುಗಳ ಕೈಯಲ್ಲಿ ಆದಂತ ಎಲ್ಲ ಜನ. ಅವಾಗ ಅದರಲ್ಲಿ ಏನು ಅರ್ಥ ಬರುತ್ತೆ ಅಂದ್ರೆ, ಆ ಭಕ್ತ ದಡ್ಡ ಆಗಿದ್ರು ಕೂಡ ಅವನಿಗೆ ಗುರುಗಳ ಆದೇಶ ಪಾಲನೆ ಮಾಡ್ತಾನೆ, ಅವ್ರು ಕೊಟ್ಟಿರ್ತಕ್ಕಂಥ ಒಂದು ವಸ್ತುವಿನ ಮೇಲೆ ಪ್ರೀತಿ ಅಂತಃಕರಣೆ ಇರುತ್ತೆ, ಗುರುಗಳು ಹೇಳಿದ್ದ ಮಾತಿನಲ್ಲಿ ವಿಶ್ವಾಸ ಇರುತ್ತೆ, ಮತ್ತೆ ಅಲ್ಲಿ ಅದನ್ನ ಗೌರವಯುತವಾಗಿ ಒಂದು ಸಂಸ್ಕಾರ ಮಾಡ್ತಾನೆ ಕತ್ತೆಗೆ, ಮತ್ತೆ ಬಂದ ಜನಕ್ಕೆಲ್ಲ ಒಂದು ಒಳ್ಳೆಯ ಪ್ರೀತಿಯನ್ನ ಮಾಡ್ತಾನೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಅವನಿಗೆ ಅಹಂಕಾರ ಬರೋದಿಲ್ಲ. ಕೊನೆಗೆ ಗುರುಗಳು ಬಂದಾಗ ಅವ್ರಿಗೆ ನಮಸ್ಕಾರ ಮಾಡಿ, ನಾನು ನಿಮ್ಮ ಶಿಷ್ಯ, ಕತ್ತೆಕಾಯ ಅಂತ ಹೇಳಿದ್ರಲ್ಲ ಆ ಶಿಷ್ಯ ಅಂತ ಹೇಳ್ತಾನೆ. ಅಂತಹ ಒಂದು ಅನೇಕ ಶಿಷ್ಯರನ್ನ, ಅನೇಕ ಜನಗಳನ್ನ ಶ್ರೀಮಠ ಇವತ್ತು ಬೆಳೆಸಿದೆ. ನೂರಾರು ವರ್ಷಗಳಿಂದ ಇತಿಹಾಸದಲ್ಲಿ ಈ ಒಂದು ಕೆಲಸವನ್ನು ಮಾಡಿದೆ. ಆ ಮಠದಲ್ಲಿ ನಾವು ಕೂಡ ಓದಿದೀವಿ ಅನ್ನೋದು ನಮಗೆ ತುಂಬ ಹೆಗ್ಗಳಿಕೆ ಇದೆ. ಅದಕ್ಕಾಗಿ ನಾವು ಯಾವತ್ತೂ ಕೂಡ ಮಠಕ್ಕೆ ಚಿರಋಣಿಯಾಗಿರ್ತೇವೆ. ಮುಂದುವರೆದು ತಾವೆಲ್ಲರೂ ಕೂಡ ಈ ರೀತಿಯ ಒಂದು ಸಭೆ ಸಮಾರಂಭಗಳಿಗೆ ಬಂದಿದ್ದೀರಿ. ತಮ್ಮ ಜೀವನದಲ್ಲಿ ನೆಮ್ಮದಿ ಇರಲೇಬೇಕು ಅಂದರೆ ಎರಡು ಮಾತ್ರ ನೆಮ್ಮದಿ ಇಟ್ಕೊಳ್ಳಿ. ಈ ಎಲ್ಲ ಶಿಕ್ಷಣ, ಆರೋಗ್ಯ ಏನಿದೆ ಅಲ್ಲ, ಇವೆಲ್ಲ ಹೊರಗಿನವು, ಒಳಗಿನವು ಬಹಳಷ್ಟಿದೆ. ಎರಡೇ ಎರಡು. ಆ ಎರಡನ್ನ ನೀವು ಮನದಲ್ಲಿ ನೀವು ಮಾಡ್ಕೊಂಡ್ರೆ ನಿಮ್ಮ ಜೀವನ ಸಾರ್ಥಕವಾಗುತ್ತೆ. ಒಂದನೇದಾಗಿ, ಯಾವ ಮನೆಯಲ್ಲಿ ಗಂಡು ಮಕ್ಕಳು ಕೆಟ್ಟ ಚಟ ಮಾಡಬಾರ್ದು. ಒಂದು ಮಾಡಿದ್ರೆ 50% ನಿಮ್ಮ ಫ್ಯಾಮಿಲಿ ಸೇಫ್. ಎರಡನೇದು, ಮನೆಯಲ್ಲಿ ಅತ್ತೆಯೇ ಯಜಮಾನಿಕೆ ಮಾಡಬೇಕು.
ಒಂದು ವೇಳೆ ಅತ್ತೆಗೆ ವಯಸ್ಸಾಗಿದ್ರೆ ಸೊಸೆ ಯಜಮಾನಿಕೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಮನೆ ಮಗಳು ಯಜಮಾನಿಕೆ ಮಾಡಬಾರ್ದು. ಮನೆ ಮಗಳು ಯಜಮಾನಿಕೆ ಯಾವಾಗ ಮಾಡ್ತಾರೆ? ಅವತ್ತು ನಿಮಗೆ ಮನೆಯಲ್ಲಿ ಸಂಪೂರ್ಣವಾಗಿ ಸಂಸಾರ ಹಾಳು. ಈಗೇನು ಡಾಕ್ಟರ್ ಹೇಳಿದ್ರಲ್ಲ, ಕಣ್ಣು ಹೋಗ್ತವೆ, ಕಿವಿ ಹೋಗ್ತವೆ, BP, sugar ಏನು ಬರಬಾರ್ದು ಎಲ್ಲ ಬರುತ್ತೆ. ನೀವು ಯೋಚನೆ ಮಾಡಿ, ಇಲ್ಲೆಲ್ಲ ಹೆಣ್ಮಕ್ಳಿದಿರಿ, ಯಾವ ಮನೆಯಲ್ಲಿ ಅತ್ತೆ ಅಥವಾ ಸೊಸೆಯವರು ಯಜಮಾನಿಕೆ ಮಾಡ್ತಾ ಇದ್ದಾರೆ ಆ ಮನೆಗಳು ಬಹಳ ಸಂತೋಷವಾಗಿದ್ದಾವೆ, ಸದೃಢವಾಗಿದ್ದಾವೆ ಆರ್ಥಿಕವಾಗಿ. ಯಾವ ಮನೆಯಲ್ಲಿ ಕೊಟ್ಟ ಮಗಳು ಬಂದು ಯಜಮಾನಿಕೆ ಮಾಡ್ತಾಳೆ ಆ ಮನೆ ಯಾವತ್ತೂ ಕೂಡ ನೆಮ್ಮದಿಯಾಗಿರೋದಿಲ್ಲ. ಅನೇಕ ಬಾರಿ ನಾವು ಶಿಕ್ಷಕರ ಮೇಲೆ ಹೇಳ್ತಾ ಇರ್ತೀವಿ, ಶಿಕ್ಷಣ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಆ ಶಾಲೆ ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ. ಶಾಲೆ, ಶಿಕ್ಷಕರು ಮತ್ತು ಶಿಕ್ಷಣ ಡಿಪೆಂಡ್ ಆಗಿರ್ತಕ್ಕಂಥದ್ದು ನಿಮ್ಮ ಮಕ್ಕಳ ಮೇಲೆ. ನೀವು ಮಕ್ಕಳನ್ನ ಯಾವ ರೀತಿ ಸಂಸ್ಕೃತಿ ಸಂಸ್ಕಾರ ಬೆಳೆಸ್ತೀರಿ ಅದ್ರ ಮೇಲೆ ಮಕ್ಕಳುಗಳು ಶಿಕ್ಷಣ ಕಳೀತಾರೆ. ನಾವು ಓದ್ಬೇಕಾಗಿದ್ದಾಗ ಈಗ ಅನ್ಬೋದು, ಸರ್ ನೀವು ಅವಾಗ ಓದಿದಾಗ ಎಲ್ಲ ಚೆನ್ನಾಗಿತ್ತು, ಈಗ ಬಹಳ ಇದಾಗಿದೆ ಅಂತ. ಏನೂ ಇಲ್ಲ. ನನಗೆ ಒಂದು ಪದ್ಯ ನಾನು ಓದಿದ ನೆನಪಿದೆ, ಬೇಕಾ ಯಾರಾದ್ರೂ ಹೇಳ್ಬೋದು. ಸ್ಥವಿರಗಿರಲ ಚಲನದಾಸೆ, ಮೂಕವನದ ಗೀತೆದಾಸೆ, ಸೃಷ್ಟಿವರೆಯ ಒತ್ತು ತಿರುಗ ನಗುವಿನಾಸೆನ, ಬಾಳ್ವೆಗೆಲ್ಲ ನಾನೇ ಮೆಚ್ಚು, ಲೋಕಕ್ಕೆಲ್ಲ ಅಚ್ಚುಮೆಚ್ಚು, ನಾನೇ ನಾನ ಎನ್ನ ಹುಚ್ಚು ಬಿಡುವೆನ ಆಸೆನ ಅಂತ. ಯಾರಾದ್ರೂ ಹೇಳ್ತಾರ ಯಾವ ತರಗತಿಯಲ್ಲಿ ಪದ್ಯ ಇತ್ತು ಅಂತ? ಯಾವ ತರಗತಿಯಲ್ಲಿ ಪದ್ಯ ಇತ್ತಿದು? 7ನೇ ಕ್ಲಾಸ್ ತರಗತಿಯಲ್ಲಿ ಇತ್ತು. ಅವತ್ತು ಓದಿದ್ ನಾನು 90ನೇ ಇಸ್ವಿನಲ್ಲಿ. ಇವತ್ತು ಹೇಳ್ತಾ ಇದ್ದೀನಿ. ಅದು ಕಾರಣ ಯಾರು? ಶಿಕ್ಷಕರು. ಕನ್ನಡ ಶಾಲೆಯಲ್ಲಿ ಓದಿದ್ದೆ, ಹಳ್ಳಿನಲ್ಲಿ ಓದಿದ್ದೆ, ಇವತ್ತು ನೆನಪಿಡ್ಕೊಂಡು 35 ವರ್ಷ 40 ವರ್ಷ ಆದಮೇಲೆ ನಿಮ್ಮ ಮುಂದೆ ಇಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀನಿ. ಏನು ಬರ್ಕೊಂಬಂದಿಲ್ಲ ನಾನು. ವೇದಿಕೆ ಮೇಲೆ ನಾನು ಬಂದು ಕೂತಿದ್ದೀನಿ, ಗುರುಗಳ ಜೊತೆ ಇದ್ದೀನಿ. ಇದಕ್ಕೆ ಕಾರಣ ಶಿಕ್ಷಣ, ಇದಕ್ಕೆ ಕಾರಣ ಶಿಕ್ಷಣ ಮತ್ತೆ ಅದಕ್ಕೆ ಸಂಬಂಧಿಸಿದ ಸಮಾಜ ಅಂತ ಹೇಳ್ತಾ, ನನಗೆ ಅವಕಾಶ ಕಡಿಮೆ ಇರೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಮತ್ತೊಂದು ಸಲ ತಮ್ಮ ಜೊತೆ ಸಿಕ್ಕ ನಾನು ಮಾತಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ.